ಕೈಯಲ್ಲೊಂದು ಹೂ ಇಟ್ಕೊಂಡು ನನ್ನನ್ನು ನೋಡು, ಆಶೀರ್ವಾದ ಮಾಡ್ತೀನಿ ಅಂತ ಹೇಳ್ತಾ ಇರೋದು. ನೋಡಿ, 4 ಬೆರಳು 5 ಬೆರಳು ಇದು ಹೂವು. ನಟರಾಜಸ್ವಾಮಿ ಇಳಿದು ಬಂದು ಈ ತಾಯಿನಲ್ಲಿ ಇಷ್ಟಪಟ್ಟು ವಿವಾಹ ಆಗ್ಬಿಟ್ಟು ಕಾಂಚೀಪುರಕ್ಕೆ ಕೊಟ್ಟಾಗಿರೋದು. ಪೂಜೆ ಮಾಡಿಸಿದ್ರೆ ಮಹಾತಾಯಿ ಪ್ರತ್ಯಕ್ಷ ಆಗ್ತಾಳೆ ಅಂತ. ಇದೇ ದೇವರು ಮಹಾರಾಜರು ಮುಮ್ಮುಡಿ ಕೃಷ್ಣರಾಜೇಂದ್ರ ಒಡೆಯರು ಕೊಟ್ಟಿರೋದು. ಶ್ರೀರಂಗ ಉತ್ಸವಮೂರ್ತಿನೆಲ್ಲ ಈ ಒಂದು ಸುರಂಗ ಮಾರ್ಗದಲ್ಲಿ ಕಾಪಾಡಿದಂಥ ಜಾಗ ನಮ್ಮ ಈ Terakanambi ಲಕ್ಷ್ಮೀ ವರದರಾಜಸ್ವಾಮಿ ದೇವಸ್ಥಾನ. ಇಲ್ಲಿ ಮದುವೆ ಆಗದೆ ಇದ್ದವರು ಇಲ್ಲಿ ಬಂದು ದೀಪ ಹಚ್ಚಿಬಿಟ್ಟು ಒಂದು 2ರಿಂದ 3 ಮಾರು ಹೂವು ತಂದು ಹಾಕ್ಬಿಟ್ಟು, ತುಳಸಿನೋ ಅಥವಾ ಹೂವನ್ನೋ ತಂದು ಹಾಕ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಹೋದರೆ ಇವಾಗ ಸಹ ಮದುವೆ ಆಗುತ್ತೆ ಅಂತ ಒಂದು ಪದ್ಧತಿ.
ಎಲ್ರಿಗೂ ನಮಸ್ಕಾರ. ಸುಮಾರು 1000 ವರ್ಷಗಳ ಇತಿಹಾಸ ಇರ್ತಕ್ಕಂತಹ ಒಂದು ಊರಿನ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಊರಿನಲ್ಲಿರೋ ಒಂದು ದೇವಾಲಯದ ಬಗ್ಗೆ ಇವತ್ತಿನ ವಿಡಿಯೋ. ಅಂದಾಗೆ ಆ ಊರು ಬೇರೆ ಯಾವುದೂ ಅಲ್ಲ, ನಮ್ಮೂರೇ. ನಮ್ಮೂರು Terakanambi, ಚಾಮರಾಜನಗರ ಜಿಲ್ಲೆ gundlupete ತಾಲೂಕಿನ ಒಂದು ಹೋಬಳಿ ಕೇಂದ್ರ Terakanambi. ಈ ಊರಿಗೆ Terakanambi ಅಂತ ಹೆಸರು ಬರೋದಕ್ಕೆ ಈಗ ನಾವು ನೋಡೋಕೆ ಹೋಗ್ತಿರೋ ದೇವಸ್ಥಾನದ ದೇವರೇ ಕಾರಣ. ಇಲ್ಲಿರೋ ದೇವರು ಲಕ್ಷ್ಮೀದೇವಿ ತನ್ನ ಕಣ್ಣನ್ನು ಮೂರು ದಿಕ್ಕಿಗೂ ತಿರುಗಿಸ್ತಿದ್ಲಂತೆ. ಮೂರು ದಿಕ್ಕಿಗೂ ತಿರುಗಿಸೋದಕ್ಕೆ ಆ ತಾಯಿಗೆ ತಿರುಕಣ್ಣಿನ ಅಂಬೆ ಅಂತ ಕರಿತಾಯಿದ್ರು. ತಿರುಕಣ್ಣಿನ ಅಂಬೆ ತಿರುಕಣಾಂಬಿಯಾಗಿ ಈಗ Terakanambi ಆಗಿದೆ. ಈ 1000 ವರ್ಷಗಳ ಇತಿಹಾಸ ಇರ್ತಕ್ಕಂತಹ ಈ ಊರಿನ ಈ ದೇವಾಲಯದ ಒಳಗಡೆ ಹೋಗೋಣ ಬನ್ನಿ. ಒಂದೊಂದಾಗಿ ನಿಮಗೆ ಇಲ್ಲಿರೋ ಇತಿಹಾಸದ ವಿಶೇಷಗಳನ್ನ ತಿಳಿಸ್ತಾ ಹೋಗ್ತೀವಿ. ನಾವು ದೇವಸ್ಥಾನದ ಹತ್ರ ಬರ್ತಿದ್ದಾಗೆ ನಮಗೆ ಎದುರುಗಡೆ ಒಂದು ಕಲ್ಲಿನ ಮಂಟಪ ಸಿಗುತ್ತೆ. ಆ ಕಲ್ಲಿನ ಮಂಟಪದ ಒಳಗಡೆಯಿಂದನೇ ಹೋಗಬೇಕು. ನೋಡಿ ಎಷ್ಟು ಎತ್ತರದ ಬಾಗಿಲುಗಳಿದೆ ಇಲ್ಲಿ. ಆಗಿನ ಕಾಲದಲ್ಲಿ ಈ ಮರದ ಬಾಗಿಲನ್ನು ಇಲ್ಲಿ ಮಾಡಿದ್ದಾರೆ. ಹಾಗೆ ಈ ಕಲ್ಲಿನ ಮಂಟಪದಲ್ಲಿರೋ ಕೆತ್ತನೆಗಳನ್ನು ಒಮ್ಮೆ ಗಮನಿಸಿ, ಎಷ್ಟು ಅದ್ಭುತವಾದ ಕೆತ್ತನೆಗಳಿದೆ. ಇಷ್ಟೇ ಅಲ್ಲ, ದೇವಸ್ಥಾನದ ಒಳಗಡೆಯೂ ಇದಕ್ಕಿಂತ ಅದ್ಭುತವಾದ ಕೆತ್ತನೆಗಳು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಬನ್ನಿ ಇಲ್ಲಿಂದ ದೇವಸ್ಥಾನದ ಒಳಗಡೆ ಹೋಗೋಣ. ಒಳಗಡೆ ಹೋಗ್ತಿದ್ದಾಗೆ ನಿಮಗೆ ಅನೇಕ ಕಂಬಗಳಿಂದ ಕೂಡಿರೋ ಒಂದು ದೊಡ್ಡ ಸಭಾಮಂಟಪ ಇಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ನೋಡಿ ಎಷ್ಟು ದೊಡ್ಡ ಸಭಾಮಂಟಪ ಇದು. ಇಲ್ಲಿ ಈಗಲೂ ಸಹ ಸುತ್ತಮುತ್ತ ಹಳ್ಳಿಯ ಜನ ಹಾಗೆ ಈ ಊರಿನ ಜನ ಮದುವೆ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಬಹುಶಃ ಇಷ್ಟು ದೊಡ್ಡ ದೇವಸ್ಥಾನ ಆಗಿನ ಕಾಲದಲ್ಲಿ ಈ ರೀತಿಯ ಕಾರ್ಯಕ್ರಮಗಳಿಗೋಸ್ಕರನೇ ನಿರ್ಮಿಸಿದ್ರು ಅಂತ ಅನಿಸುತ್ತೆ. ಇಲ್ಲಿ ಕೆಲವು ಕಂಬಗಳಿರೋ ಕೆತ್ತನೆಗಳನ್ನು ಒಮ್ಮೆ ಅಬ್ಸರ್ವ್ ಮಾಡಿ. ಶ್ರೀಕೃಷ್ಣ, ರಾಧೆ, ರುಕ್ಮಿಣಿ, ಹಾಗೆ ರಾಮ, ಲಕ್ಷ್ಮಣ, ಸೀತೆ, ಜೊತೆಯಲ್ಲಿ ಗರುಡ, ರಾಮಾನುಜಾಚಾರ್ಯರು, ಇದೇ ರೀತಿ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಅನೇಕ ಕೆತ್ತನೆಗಳು ನಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅಂದಾಗೆ ಈ ದೇವಾಲಯ ಹೊಯ್ಸಳರು 13ನೇ ಶತಮಾನದಲ್ಲಿ ನಿರ್ಮಿಸಿರೋದು. ಈ ದೇವಾಲಯಕ್ಕೆ ಸಂಬಂಧಪಟ್ಟಂತಹ 14 ಶಾಸನಗಳು ಸಹ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ.
ಈ ದೇವಸ್ಥಾನದಲ್ಲಿ ನಿರ್ಮಿಸೋದಕ್ಕೆ ಮುಖ್ಯವಾದ ಕಾರಣ ವರದರಾಜಸ್ವಾಮಿ ಹಾಗೂ ಶ್ರೀಲಕ್ಷ್ಮಿ ಇಲ್ಲಿ ಪ್ರತ್ಯಕ್ಷ ಆಗಿದ್ರಂತೆ. ಅಷ್ಟೇ ಅಲ್ಲ, ಮೈಸೂರು ಮಹಾರಾಜರಿಗೆ ಇಷ್ಟವಾದ ದೇವತೆ ಈ ಲಕ್ಷ್ಮೀ ವರದರಾಜ ಸ್ವಾಮಿ. ಮೈಸೂರು ಮಹಾರಾಜರ ಕೊಡುಗೆ ಸಹ ಈ ದೇವಾಲಯಕ್ಕಿದೆ. ಈ ಎಲ್ಲ ವಿಶೇಷಗಳನ್ನು ಹೊಂದಿರೋ ಈ ಲಕ್ಷ್ಮೀ ವರದರಾಜ ಸ್ವಾಮಿ ದೇವಾಲಯದ ಮುಖ್ಯ ಪ್ರಾಣದೇವರನ್ನು ಈಗ ನೋಡೋದಕ್ಕೆ ಹೋಗೋಣ. ಮತ್ತೊಮ್ಮೆ ಸಭಾಮಂಟಪವನ್ನು ಗಮನಿಸ್ಕೊಳ್ಳಿ. ಈಗ ನೇರವಾಗಿ ದೇವಾಲಯದ ಒಳಗಡೆ ಹೋಗೋಣ. ವರದರಾಜ ಸ್ವಾಮಿಯ ಪಾದದ ದರ್ಶನದ ನಂತರ ಇನ್ನು ವರದರಾಜ ಸ್ವಾಮಿಯ ದರ್ಶನ ಮಾಡೋಣ. ನಂತರ ಲಕ್ಷ್ಮೀ ದೇವರ ದರ್ಶನ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇನ್ನು ಅರ್ಚಕರು ನಿಮಗೆ ನೀಡ್ತಾ ಹೋಗ್ತಾರೆ.
ಇದು ಲಕ್ಷ್ಮೀ ವರದರಾಜಸ್ವಾಮಿ ದೇವಸ್ಥಾನ. 6:35, 6:40, 6:45ಕ್ಕೆ ಸೂರ್ಯ ಉದಯ ಆದರೆ ಅದೊಂದು ಬೆಳಕು ತಿರುವಡಿ ಅಂತ ಪಾದಕ್ಕೆ ಬೀಳ್ತಾ ಇತ್ತಂತ. ಇದ್ರ ಮೇಲೆ ವರದರಾಜ ಸ್ವಾಮಿನ ಪ್ರತಿಷ್ಠೆ ಮಾಡಿದ್ರು. ಈವಾಗಲೂ ಸಹ ನೀವು ಹೊರಗಡೆ ನಿಂತು ನೋಡಿದ್ರೆ ನಮಗೆ ವರದರಾಜ ಸ್ವಾಮಿ ದರ್ಶನ ಆಗುತ್ತೆ. ಮತ್ತು ನಮ್ಮ ಈ ವರದರಾಜ ಸ್ವಾಮಿನಲ್ಲಿ ಏನು ವಿಶೇಷ ಅಂದರೆ, ಕೈಯಲ್ಲೊಂದು ಹೂ ಇಟ್ಕೊಂಡು ನನ್ನನ್ನು ನೋಡು ಆಶೀರ್ವಾದ ಮಾಡ್ತೀನಿ ಅಂತ ಹೇಳ್ತಾ ಇರೋದು. ನೋಡಿ, 4 ಬೆರಳು 5 ಬೆರಳು ಇದು ಹೂವು, ನನ್ನ ನೋಡು ಆಶೀರ್ವಾದ ಮಾಡ್ತೀನಿ ಅಂತ ಹೇಳ್ತಾ ಇರೋದು.
ಶರಣಾಗತವತ್ಸಲ ಸಾರನಿಧೆ ಪರಿಪಾಲಯ ಮಾಂ ವೃಷಶೈಲಪತೆ. ಅತಿಮೇಲತಯಾ ತವ ದುರ್ವಿಷಹೈರಗುವೇಲ ಕೃತೈರಪರಾಧಶತೈಃ ಹರಿತಂ ತ್ವರಿತಂ ವೃಷಶೈಲಪತೆ ಫಲಯಾ ಕೃಪಯಾ ಪರಿಪಾಹಿ ಹರೇ. ಅಧಿವೇಂಕಟಶೈಲಮುದಾರಮತೆ ಜನತಾಭಿಮತಾಧಿಕ.
ಇದು ನೋಡಿ ಮಹಾಲಕ್ಷ್ಮಿ ದೇವಸ್ಥಾನ. ಇದನ್ನ ಲಕ್ಷ್ಮೀ ವರದರಾಜಸ್ವಾಮಿ ಅಂತ ಕರೀತಾರೆ. ಅಮ್ಮನವರು ಒಂದು ಪುಷ್ಕರಣಿನಲ್ಲಿ ತನ್ನ ಸಂಗಾತಿಗಳ ಜೊತೆ ಸ್ನಾನ ಮಾಡ್ತಾ ಇರಬೇಕಾದ್ರೆ ವರದರಾಜ ಸ್ವಾಮಿಯವರು ಪುಷ್ಪಕ ವಿಮಾನದಲ್ಲಿ ಆಕಾಶ ಹೋಗ್ಬೇಕಾದ್ರೆ ಅಮ್ಮನವರೊಂದು ಬೆಳಕು ಸೂರ್ಯನ ಬೆಳಕಿಗೆ ಮಿನುಗ್ತಾ ಇತ್ತಂತೆ ಮೂಗುತಿ. ವರದರಾಜ ಸ್ವಾಮಿಯವ್ರನ್ನ ಹೋಗಕ್ಕೆ ಬಿಡ್ಲಿಲ್ಲ ಅಂತಾಗ ವರದರಾಜ ಸ್ವಾಮಿ ಇಳಿದು ಬಂದು ಈ ತಾಯಿನಲ್ಲಿ ಇಷ್ಟಪಟ್ಟು ವಿವಾಹ ಆಗ್ಬಿಟ್ಟು ಕಾಂಚೀಪುರಕ್ಕೆ ಕೊಟ್ಟಾಗಿರೋದು. ಅದಕ್ಕೆ ಇದನ್ನ ಲಕ್ಷ್ಮೀ ವರದರಾಜ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ಭಕ್ತಾದಿಗಳು ಬಾಯಲ್ಲಿ ಲಕ್ಷ್ಮೀ ದೇವಸ್ಥಾನ ಲಕ್ಷ್ಮೀ ದೇವಸ್ಥಾನ ಅಂತ ಪ್ರಾಮುಖ್ಯತೆ ಆಗಿದೆ, ಹೆಸರುವಾಸಿ ಆಗಿದೆ. ಅಮ್ಮನವರು ತಾವರೆ ಹೂ ಮೇಲೆ ಕುಂತಿರೋ ತುಂಬ ವಿಶೇಷ. ನೀವು ಇಲ್ಲಿಗೆ ಬಂದಾಗ ತಾವರೆ ಹೂ ತೋರಿಸ್ಬೋದು.
ಮೈಸೂರು ಮಹಾರಾಜರಾದಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಇಷ್ಟ ದೇವತೆ ಶ್ರೀ ಲಕ್ಷ್ಮೀ ವರದರಾಜ ಸ್ವಾಮಿ.
ಒಂದೊಮ್ಮೆ ಮಹಾರಾಜರು ಬರ್ತೀನಿ ಅಂತ ಸೈನಿಕರಿಗೆ ಹೇಳ್ಬಿಡ್ತಾರೆ. ಆವಾಗ ಇಲ್ಲಿದ್ದ ಅರ್ಚಕರು ಏನ್ ಮಾಡ್ತಾರೆ, ಹಳೆ ಹೂವನ್ನ ಒಬ್ರಿಗೆ ಕೊಟ್ಟಿರ್ತೀವಿ, ಇಲ್ಲಿ ಯಾರಿಗ ಕಸ ಗುಡ್ಸೋರು ಕೊಟ್ಟಿರ್ತೀವಿ, ಆ ಹೂವನ್ನ ತಂದು ಈ ಮಹಾತಾಯಿಗೆ ಹಾಕ್ಬಿಡ್ತಾರೆ. ಪೂಜೆ ಎಲ್ಲ ಮಾಡಿಸಿದ ಮೇಲೆ ರಾಜ ಮರ್ಯಾದೆ ಮಾಡಿದಾಗ ರಾಜರಲ್ಲಿ ಕೂದ್ಲಿರುತ್ತೆ. ಆವಾಗ ರಾಜರು ಮಂತ್ರಿನ ಕೇಳ್ತಾರೆ, ಈ ದೇವ್ರ ವಿಶೇಷ ಏನು, ಈ ಹೂವಲ್ಲಿ ಇಷ್ಟು ಕೂದ್ಲಿದೆಯಲ್ಲ, ಈ ದೇವ್ರ ವಿಶೇಷ ಏನು ಕೇಳಿದಾಗ ಮಂತ್ರಿಗಳು ಅರ್ಚಕರು ಕೇಳಿದಾಗ ಅರ್ಚಕರು ಒಂದು ಸುಳ್ಳನ್ನು ಹೇಳ್ಬಿಡ್ತಾರೆ, ಪೂಜೆ ಮಾಡಿಸಿದ್ರೆ ಮಹಾತಾಯಿ ಪ್ರತ್ಯಕ್ಷ ಆಗ್ತಾಳೆ ಅಂತ. ಇದನ್ನ ಪರೀಕ್ಷೆ ಮಾಡ್ಬೇಕಲ್ಲ ಅಂತ ಹೇಳ್ಬಿಟ್ಟು ಮತ್ತೇನೋ ಬರ್ತೀನಿ ಅಂತ ಹೊರಟ್ಬಿಡ್ತಾರೆ. ಆವಾಗ ಈಶಾನ್ಯ ಭಾಗದಲ್ಲಿ ಒಂದು ಬಾವಿ ಇತ್ತು. ಆ ಬಾವಿನಲ್ಲಿ ಸ್ನಾನ ಮಾಡ್ಕೊಬಂದು ಮಹಾತಾಯಿನ ಬೇಡ್ಕೋತಾರೆ, ನಾನು ನಾಲ್ಗೆ ಮೇಲೆ ಸುಳ್ಳು ಬರ್ಸ್ಬಿಟ್ಟೆ, ನಾ ಅವ್ರ ಹತ್ರ ಸಾಯಕ್ಕಿಂತ ನಾನು ನಿನ್ನ ಹತ್ರನೇ ಪ್ರಾಣ ಬಿಡ್ತೀನಿ ಅಂತ ಈ ಒಂದು ಅಷ್ಟಲಕ್ಷ್ಮಿ ಚಕ್ರದಲ್ಲಿ ತಲೆ ಒಡಕಬೇಕಾದ್ರೆ ಮಹಾತಾಯಿ ಬೆಳಕಿನ ರೂಪದಲ್ಲಿ ಮಾತಾಡೋದ್ಲಂತೆ, ಭಯ ಪಡಬೇಡ, ನಾನಿದ್ದೀನಿ, ದರ್ಶನ ತೋರಿಸ್ತೀನಿ ಅಂತ. ಪೂಜೆ ಎಲ್ಲ ಆದ್ಮೇಲೆ ಮಹಾತಾಯಿ ಪ್ರತ್ಯಕ್ಷ ಆದ್ಲಂತೆ. Terakanambi ಯಲ್ಲಿರುವ ಪೆರಿಂದೇವಿ ತಾಯಾರು ತುಪ್ಪ ದೀವಿನ ತಪ್ಪಬೇಡಮ್ಮಂತ ಅಮ್ಮನವರು ತಾವರೆ ಮೇಲೆ ಕುಂತಿರೋದು ತುಂಬಾ ವಿಶೇಷ. ನೀವು ಇಲ್ಲಿ ಬಂದು ದೇವ್ರ ದರ್ಶನ ಮಾಡಿದಾಗ ನಾವು ತಾವರೆ ಹೂವನ್ನ ತೋರಿಸ್ತೀವಿ. ಇಲ್ಲಿ ತುಪ್ಪದಲ್ಲಿ ದೀಪ ಹಚ್ಚೋದು ಅಂತ ಇವಾಗಲೂ ಸಹ ನೀವು ನೋಡ್ಬೋದು, ತುಪ್ಪದಲ್ಲೇ ದೀಪ ಹಚ್ಚಿರೋದು ಭಕ್ತಾದಿಗಳು. ಮತ್ತೆ ಮಹಾರಾಜರು ದೇವ್ರ ದರ್ಶನ ಮಾಡ್ಕೊಂಡು ಹೋಗುವಾಗ ನಾನು ಬರ್ತೀನಿ ಅಂತ ಒಂದು ಶಬ್ದ ಅವ್ರಿಗೆ ಬೀಳ್ತಂತೆ. ಆವಾಗ ನೀನೇ ಬರ್ತೀನಿ ಅಂತ ಹೇಳುವಾಗ ನಾಯಕಮ್ಮ ಬೇಡ ಅಂತ ಹೇಳೋದು ಅನ್ನೋಕ್ಕೋಸ್ಕರ ಬಾ ಅಂತ ಹೇಳ್ಬಿಟ್ಟು ಇಲ್ಲಿರೋ ಒಂದು ವಿಗ್ರಹ ತಗೊಂಡೋಗಿ ದಿನನಿತ್ಯ ಪೂಜೆ ಇಟ್ಕೊಂಡು ಅವರೊಂದು ವಿಗ್ರಹ ಕೊಟ್ಟಿದ್ದಾರೆ. ಇವಾಗಲೂ ಸಹ ನೀವು ಬಂದು ದರ್ಶನ ಮಾಡ್ಬೋದು. ಇವಾಗ ತೋರಿಸ್ತೀವಿ. ಇದೇ ದೇವರು ಮಹಾರಾಜರು ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರು ಕೊಟ್ಟಿರೋದು. ಇವಾಗಲೂ ಸಹ ನೀವು ನೋಡ್ಬೋದು. ಇದು ಮಹಾಲಕ್ಷ್ಮಿ, ಅಲ್ಲಿ ಮೂಲ ದೇವರು, ಇದು ಉತ್ಸವ ಮೂರ್ತಿ. ನೋಡಿ, ಇಲ್ಲಿ ನೀವು ಕಾಣ್ಬೋದು. ನೋಡಿ, ಶ್ರೀ ಶ್ರೀ ಮಾನ್ ಮಹಾರಾಜ ಮುಮ್ಮೂಡಿ ಶ್ರೀ ಕೃಷ್ಣ ರಾಜ ರಾಯ ಒಡೆಯರವರ ಸೇವಾರ್ಥ ಅಂತಿದೆ, ನೋಡ್ಬೋದು.
ಇಲ್ಲಿ ನಿಮಗೆ ಬಹುಶಃ ಮಹಾರಾಜರ ಹೆಸರು ಸರಿಯಾಗಿ ಕಾಣ್ಬೋದು ಅಂತ ಅನಿಸುತ್ತೆ. ಮೈಸೂರು ಮಹಾರಾಜರಾದಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರು ಇಲ್ಲಿರೋ ದೇವರನ್ನ ಕರ್ಕೊಂಡೋದ್ಮೇಲೆ ಈ ದೇವಸ್ಥಾನಕ್ಕೆ ಒಂದು ವಿಗ್ರಹ ಮಾಡಿಕೊಡ್ತಾರೆ. ಆ ವಿಗ್ರಹದ ಕೆಳಗಡೆ ಅವರ ಸೇವಾರ್ಥ ರೂಪವಾಗಿ ಅವರ ಹೆಸರನ್ನು ಇಲ್ಲಿ ಹಾಕ್ಸಿದ್ದಾರೆ ನೋಡಿ.
ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣಮಂಡಿತ ಮೋಕ್ಷಪ್ರದಾಯಿನಿ ಮಂಜುಳಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವಸುಪೂಜಿತ ಸುಗುಣವರ್ಷಿಣಿ.
ಇದು ಭೂನೀಲಾ ಸಮೇತ ರಂಗನಾಥ ಸ್ವಾಮಿ. ಆ ಕಡೆ ದರ್ಶನ ಮಾಡುವುದು ರಂಗನಾಯಕಿ ತಾಯಾರ್. ಇದು ತಮಿಳುನಾಡಲ್ಲಿ 10,000 ಜನನ ಶ್ರೀ ವೈಷ್ಣವರನ್ನ ಧ್ವಂಸ ಮಾಡೋ ಜಾಗ ಶ್ರೀರಂಗಂ ತಮಿಳುನಾಡಲ್ಲಿ. ಅಲ್ಲಿಂದ ಪಿಳ್ಳೆ ಲೋಕಾಚಾರ್ಯರು ಉತ್ಸುಮೂರ್ತಿನ ತಲೆ ಮೇಲೆ ಹೊತ್ಕೊಂಡು ತಮಿಳುನಾಡಿಂದ ಕೋಳಿಕೋಡು ಕೇರಳ ಅಲ್ಲಿ ಹೋಗಿ ಎಲ್ಲೂ ಭದ್ರ ಇಲ್ಲದಿದ್ದಾಗ terakanambi ಅಂತ ಈ ಊರಲ್ಲಿ ಮಾಧವ ದಂಡನಾಯಕರ ಒಂದು ಆಳ್ವಿಕೆ. ಆ ಟೈಮಲ್ಲಿ ಈ ಶ್ರೀರಂಗ ಉತ್ಸುಮೂರ್ತಿನೆಲ್ಲ ಈ ಒಂದು ಸುರಂಗ ಮಾರ್ಗದಲ್ಲಿ ಕಾಪಾಡಿದಂಥ ಜಾಗ ನಮ್ಮ ಈ terakanambi ಲಕ್ಷ್ಮೀ ವರದರಾಜಸ್ವಾಮಿ ದೇವಸ್ಥಾನ. ಇಲ್ಲಿ ಸುಮಾರು ವರ್ಷ ಆದಮೇಲೆ ಇಲ್ಲಿಂದ ಮತ್ತೆ ತಮಿಳುನಾಡಿಗೆ ತಗೊಂಡೋದಾಗ ಅಲ್ಲಿ ಕೆಲವರು ವಾದ ಇದು ನಮ್ಮ ದೇವರಲ್ಲ ಅಂತ ಕೆಲವರು ವಾದ. ಇದು ಹೆಂಗೆ ಕಂಡುಹಿಡಿಯೋದು, ಇದಕ್ಕೆ ಸಮಸ್ತ ಪರಿಹಾರ ಏನು ಅಂತ ಕೇಳಿದಾಗ ಹಳೆ ಕಾಲದಲ್ಲಿ ವಣ್ಣಾನ್ ಅಂತಂದರೆ ಕನ್ನಡದಲ್ಲಿ ಮಡಿವಾಳದವರು ಹಳೆ ಕಾಲದಲ್ಲಿ ಕಣ್ಣು ಕಾಣದೇ ಇದ್ರು ಬಟ್ಟೆ ಕೊಡ್ತಾ ಇದ್ರಂತೆ. ಅವರು ಪೂಜೆ ಎಲ್ಲ ಆದಮೇಲೆ ಬಟ್ಟೆ ಹಿಂಡ್ಬಿಟ್ಟು ಅದೊಂದು ತೀರ್ಥನ ಕುಡಿದ್ಬಿಟ್ಟು ಅವ್ರು ಹೇಳಿದ್ರಂತೆ, ಇದುದಾನ್ ನಂಬೆರಮಾಲ್ ಅಂತ. ಅಂದರೆ ನಮ್ಮ ಕನ್ನಡದಲ್ಲಿ ಇದೇನೇ ನಮ್ಮ ದೇವರು ಅಂತ. ಆ ಒಂದು ಕೃತಜ್ಞತೆ ಭಾವಕ್ಕೋಸ್ಕರ ಈ ದೇವಸ್ಥಾನ ಈ ಊರಿಲ್ಲ ಅಂತಂದರೆ ಅವ್ರಿಗೆ ಈ ದೇವರು ಇಟ್ಕೊಳ್ಳೋಕೆ ಜಾಗನೇ ಇಲ್ಲ ಅಂತ ಒಂದು ಪರಿಸ್ಥಿತಿನಲ್ಲಿ ನಮ್ಮ ಕಾಪಾಡಿದಂಥ ಒಂದು ಜಾಗ ನಮ್ಮ terakanambi ಲಕ್ಷ್ಮೀ ವರದರಾಜ ಸ್ವಾಮಿ ದೇವಸ್ಥಾನ. ಆ ಒಂದು ಕೃತಜ್ಞತೆ ಭಾವಕ್ಕೋಸ್ಕರ ಅದೇ ಥರ ಒಂದು ವಿಗ್ರಹನ ಶ್ರೀದೇವಿ ಭೂದೇವಿ ಸಮೇತ ನಮ್ಮಾಳ್ವಾರ್ ಸಮೇತ ರಂಗನಾಯಕಿ ಸಮೇತ ರಂಗನಾಥ ಸ್ವಾಮಿ ಪ್ರತಿಷ್ಠೆ ಮಾಡಿರೋದೆ. ನೀವು ಇಲ್ಲಿ ಬಂದು ದೇವ್ರ ದರ್ಶನ ಮಾಡಿದ್ರೆ ಶ್ರೀರಂಗಕ್ಕೆ ಹೋಗಿ ದರ್ಶನ ಮಾಡಿದಷ್ಟೇ ಪುಣ್ಯ ಆಗುತ್ತೆ. ಇವಾಗ ಸಹ ನೀವು ತಮಿಳ್ನಾಡಿಗೆ ಹೋದ್ರೆ ಆ ದೇವ್ರನ್ನ ನಂಬೆರಮಾಲ್ ಅಂತ ಕರೀತಾರೆ. ತುಂಬ ವಿಶೇಷವಾದ ಜಾಗ. ಇಲ್ಲಿ ಪ್ರತಿ ತಿಂಗಳು ಪುನರ್ವಸು ನಕ್ಷತ್ರ ಅಂತಂದ್ರೆ ತೆರಕಣಾಂಬಿಕೆ ರಂಗನಾಥರು ಬಂದು ದಿನ ಪುನರ್ವಸು ನಕ್ಷತ್ರ. ಆ ಒಂದು ದಿನಕ್ಕೋಸ್ಕರ ಪ್ರತಿ ತಿಂಗಳು ಪುನರ್ವಸು ನಕ್ಷತ್ರ ದಿವಸ ಇಲ್ಲಿ ವಿಶೇಷವಾಗಿ ಪೂಜೆ ಆಗುತ್ತೆ. ತುಂಬ ವಿಶೇಷವಾದ ಜಾಗ, ಬಂದು ದರ್ಶನ ಮಾಡಿ. ಇದು ಮಹಾವಿಷ್ಣು ಇರೋ ಜಾಗ ಎಲ್ಲ ವೈಕುಂಠ. ಈ ವೈಕುಂಠದಲ್ಲಿ ಗರುಡ ಇರ್ಬೋದು, ಆಂಜನೇಯ ಇರ್ಬೋದು, ಏನಿದ್ರು ನಮಸ್ಕಾರ ಮಾಡ್ದಂಗೆ ಇರಬೇಕು. ನಮ್ಮ ಈ ದೇವಸ್ಥಾನದಲ್ಲಿ ಈ ಗರುಡ ಏನು ವಿಶೇಷ ಅಂದರೆ ಕೈ ಎತ್ಕೊಂಡ್ಬಿಟ್ಟಿದೆ. ನಿಮ್ಗೆ ದೂರದಿಂದ ನೋಡಿದ್ರೆ ನಿಮಗೆ ಆಂಜನೇಯನ ಥರ ಇದೆ, ಹತ್ತಿರದಲ್ಲಿ ಬಂದು ನೋಡಿದ್ರೆ ಮಾತ್ರ ನಿಮ್ಗೆ ಗರುಡ ಅಂತ ಗೊತ್ತಾಗೋದು. ನೋಡಿ ಇಲ್ಲಿದೆ ರೆಕ್ಕೆ, ನೋಡಿ ರೆಕ್ಕೆ ಇದ್ರಿಂದ ತುಂಬ ಒಂದು ವಿಶೇಷವಾದ ಗರುಡ.
ಇಲ್ಲಿ ಮದುವೆ ಆಗದೆ ಇದ್ದವರು ಇಲ್ಲಿ ಬಂದು ದೀಪ ಹಚ್ಚಿಬಿಟ್ಟು ಒಂದು 2ರಿಂದ 3 ಮಾರು ಹೂವು ತಂದು ಹಾಕ್ಬಿಟ್ಟು, ತುಳಸಿನೋ ಅಥವಾ ಹೂವನ್ನೋ ತಂದು ಹಾಕ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಹೋದ್ರೆ ಇವಾಗ ಸಹ ಮದುವೆ ಆಗುತ್ತೆ ಅಂತ ಒಂದು ಪದ್ಧತಿ. ಆಲ್ರೆಡಿ ಎಷ್ಟೋ ಜನಕ್ಕೆ ಮದುವೆ ಆಗಿದೆ, ಆಗ್ತಾ ಇದೆ. ಅಷ್ಟು ತುಂಬ ವಿಶೇಷವಾದ ಜಾಗ, ದರ್ಶನ ಮಾಡ್ಬೋದು.
ಈ ಎಲ್ಲದರ ಜೊತೆಗೆ ನಿಮಗೆ ರಾಮ, ಲಕ್ಷ್ಮಣ, ಸೀತೆ, ಭರತ, ಶತ್ರುಘ್ನ, ಗರುಡ ಇವರ ಎಲ್ಲ ವಿಗ್ರಹಗಳು ನಮಗೆ ಇಲ್ಲಿ ನೋಡೋದು ಸಿಗುತ್ತೆ. ತುಂಬ ಅದ್ಭುತವಾಗಿ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ. ಹಾಗೆ ಇದರ ಜೊತೆಯಲ್ಲಿ ರಾಮಾನುಜಾಚಾರ್ಯರು ಮತ್ತು ನಮ್ಮಾಳ್ವಾರ್ರವರ ಮೂರ್ತಿಗಳು ಸಹ ನಮಗಿಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅದು ಸಹ ಅಷ್ಟೇ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಈ ದೇವಾಲಯ ನಿರ್ಮಾಣಕ್ಕೆ ಮುಖ್ಯವಾದ ಕಾರಣನೇ ನಮ್ಮಾಳ್ವಾರ್ ಅಂತ ಹೇಳ್ತಾರೆ. ಅವರ ವಿಗ್ರಹ ಕೂಡ ನಮಗಿಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇವಿಷ್ಟು ಈ ದೇವಸ್ಥಾನದ ಇತಿಹಾಸ ಮತ್ತು ಮಾಹಿತಿ. ಹಾಗೆ ಈ ದೇವಸ್ಥಾನ ಪುನರುಜ್ಜೀವನಕ್ಕೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಸಹಕಾರ ನಿಜಕ್ಕೂ ನಾವು ಮರೆಯೋ ಹಾಗಿಲ್ಲ. ಅವರ ಸಹಕಾರದಿಂದಲೇ ಈ ದೇವಸ್ಥಾನ ಮತ್ತೆ ಎದ್ದು ನಿಂತಿದೆ. ಹಾಗೆ ಪ್ರತಿ ವರ್ಷ ಈ Terakanambi ಯಲ್ಲಿ ಶ್ರೀ ಲಕ್ಷ್ಮೀ ವರದರಾಜ ಸ್ವಾಮಿಯ ಬ್ರಹ್ಮರಥೋತ್ಸವ ನಡೆಯುತ್ತೆ. ಮಾಘ ಮಾಸದ ಭರತ ಹುಣ್ಣಿಮೆ ದಿನ ಇಲ್ಲಿ ಬ್ರಹ್ಮರಥೋತ್ಸವ. ಸುತ್ತಮುತ್ತ ಪ್ರದೇಶದ ಅನೇಕ ಭಕ್ತಾದಿಗಳು ಅವತ್ತು ತಪ್ಪದೆ ಇಲ್ಲಿ ಹಾಜರಾಗ್ತಾರೆ. ಹಾಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಿಮಗೆ ಅರ್ಚಕರ ಫೋನ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಒಮ್ಮೆ ಅವರಿಗೆ ಫೋನ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಬರೋದಕ್ಕೂ ಮುಂಚೆ ನೀವು ತುಂಬ ದೂರದ ಊರಿಂದ ಬರ್ತೀನಿ ಅಂತ ಹೇಳಿದ್ರೆ, ಊಟದ ವ್ಯವಸ್ಥೆ ಬೇಕು ಅಂತ ಹೇಳಿದ್ರೆ ಅರ್ಚಕರಿಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿ ನಿಮಗೆ ಊಟದ ವ್ಯವಸ್ಥೆ ಸಹ ಮಾಡಿಕೊಡ್ತಾರೆ. ಈ ದೇವಾಲಯದ ಜೊತೆ Terakanambi ಯಲ್ಲಿ ಅನೇಕ ಪುರಾತನ ದೇವಾಲಯಗಳಿದೆ. ಎಲ್ಲ ದೇವಾಲಯಗಳ ದರ್ಶನವನ್ನು ಮಾಡಿಕೊಂಡು ನೀವು ಒಂದೊಳ್ಳೆ ದೇವರ ಆಶೀರ್ವಾದದೊಂದಿಗೆ ವಾಪಸ್ ನಿಮ್ಮ ಊರಿಗೆ ಹೋಗ್ಬೋದು. ಮತ್ತು ಈ ರೀತಿ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Facebook ಲ್ಲಿ ನೋಡ್ತಿದ್ದೀವಿ ಅಂದರೆ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ನಮಗೆ ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಮತ್ತಷ್ಟು ಪ್ರದೇಶಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀವಿ. ಅಲ್ಲಿವರೆಗೂ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ನಮ್ಮಲ್ಲಿರಲಿ. ಮತ್ತೆ ಸಿಗೋಣ. ಧನ್ಯವಾದ.